ಕರ್ನಾಟಕ ಲೇಖಕಿಯರ ಸಂಘ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದ ಕವಿ ಕಾವ್ಯಾವಲೋಕನ ಉಪನ್ಯಾಸ ಮಾಲೆ-5 ಕಾರ್ಯಕ್ರಮ ಮಂಡ್ಯ ನಗರದ ನೆಹರು ನಗರದ ಮಾಂಡವ್ಯ ಪಿಯು ಕಾಲೇಜ್ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಕರ್ನಾಟಕ ಲೇಖಕಿಯರ ಸಂಘದ ಮಂಡ್ಯ ಜಿಲ್ಲಾ ಘಟಕದ ಅಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಸಾಹಿತ್ಯ ಪರಂಪರೆಯನ್ನ ತಿಳಿದುಕೊಳ್ಳಬೇಕು. ತಮ್ಮೆಲ್ಲರಿಗೂ ಕನ್ನಡ ಸಾಹಿತ್ಯದ ಪರಿಚಯವಿದೆ. ಕವನ, ಕಥೆ ಬರೆಯುವ ಶಕ್ತಿ ತಮ್ಮಲ್ಲಿಯೂ ಇರುತ್ತೆ. ಆದ್ದರಿಂದ ಇಂಥ ಕವಿಗಳ ಬಗ್ಗೆ ತಿಳಿದುಕೊಳ್ಳಬೇಕು. ದಾರಾ ಬೇಂದ್ರೆಯವರು ಕನ್ನಡದ ಶ್ರೇಷ್ಠ ಕವಿಗಳಲ್ಲಿ ಒಬ್ಬರು. ಅದೇ ರೀತಿ ಜಿಎಸ್ ಶಿವರುದ್ರಪ್ಪ ಅವರು ರಾಷ್ಟ್ರಕವಿ ಅಂತಲೇ ಗುರುತಿಸಲ್ಪಟ್ಟವರು. ಭಾರತದಲ್ಲಿ ಶ್ರೇಷ್ಠ ಗುರು ಪರಂಪರೆ ಇದೆ. ಅಂಥ ಕೆಲಸವನ್ನ ಕವಿಗಳು ಗುರು ಪರಂಪರೆಯಲ್ಲಿ ಬೆಳೆಸಿದ್ದಾರೆ. ಜಿಎಸ್ ಶಿವರುದ್ರಪ್ಪ ಅವರ ಎದೆತುಂಬಿ ಹಾಡುವೆನು ಕವಿತೆ ಜನನಿತವಾಗಿ ಮನಸ್ಸಿಗೆ ಆಹ್ಲಾದ ಕೊಡುವಂಥ ಗೀತೆ ಅಂತ ಹೇಳಿದ್ರು.
ಜಿ.ಎಸ್. ಶಿವರುದ್ರಪ್ಪನವ್ರನ್ನ ರಾಷ್ಟ್ರಕವಿ ಅಂತ ಕೂಡ ನಾವು ಗುರುತಿಸ್ತೇವೆ. ಈ ಸಾಮಾನ್ಯವಾಗಿ ಗುರು ಪರಂಪರೆಯ ಬಗ್ಗೆ ಹೇಳ್ತಾ, ಭಾರತದಲ್ಲಿ ಎಂತಹ ಒಂದು ಉತ್ತಮ ಶ್ರೇಷ್ಠವಾದ ಗುರು ಪರಂಪರೆ ಇದೆ, ಅದರಲ್ಲಿ ನಾವು ನೋಡೋ ಹಾಗೆ ಜಿ.ಎಸ್. ಶಿವರುದ್ರಪ್ಪನವರು ಅವರು ಹೈಸ್ಕೂಲಲ್ಲಿದ್ದಾಗ ಒಂದ್ಸಲ ಶಾಲೆಯಲ್ಲಿ ಅವರು ಊಟ ಮಾಡದೆ ಬಂದಿರ್ತಾರೆ. ಆಗ ಅವರು ತಲೆ ಸುತ್ತಿ ಮೂರ್ಛೆ ಹೋಗ್ತಾರೆ. ಆಗ ಅವರನ್ನ ತಾರಾಸುರವರು ಅವ್ರನ್ನ JSS Suttur ಮಠಕ್ಕೆ ಕರ್ಕೊಂಡೋಗಿ ಅಲ್ಲಿ ಸೇರಿಸಿ ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸವನ್ನ ಕೊಡಿಸ್ತಾರೆ. ಹಾಗೆ ಜಿ.ಎಸ್. ಶಿವರುದ್ರಪ್ಪನವರು ಒಂದ್ಸಲ ಪಾರ್ಕಲ್ಲಿ ಓಡಾಡ್ತಾ ಇರ್ತಾರೆ. ಆವಾಗ ಅವರು ಸಿದ್ಧಲಿಂಗಯ್ಯನವ್ರನ್ನ ನೋಡ್ತಾರೆ. ನಮ್ಗೆ ಗೊತ್ತಿರಬೇಕು ಕವಿ ಸಿದ್ಧಲಿಂಗಯ್ಯನವರು. ಅವರನ್ನ ನೋಡಿ ಅವರು ಬಹಳ ಸಪ್ಪು ಕೂತಿರ್ತಾರೆ. ಏನೋ ಊಟ ಮಾಡ್ದೇನೋ ಅಂತ ಕೇಳ್ತಾರೆ. ಏನ್ ಮಾಡ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ, ಊಟ ಇವತ್ತು ಮಾಡ್ಲಿಲ್ಲ ಸರ್, ಏನೂ ಮಾಡ್ತಾ ಇಲ್ಲ, ಇನ್ನೂ ಕೆಲಸ ಸಿಕ್ಕಿಲ್ಲ ಅಂತಾರೆ. ಹಾಗಾದ್ರೆ ನನ್ನ ಬಂದು ನೋಡೋ ನೀನು ಯೂನಿವರ್ಸಿಟಿಲಿ ಅಂತ ಹೇಳಿ ಮಾರನೆಗೆ ಅವರನ್ನ ಕರೆಸಿ ಅವ್ರಿಗೊಂದು ಕೆಲಸವನ್ನ ಕೊಡ್ತಾರೆ. ಹಾಗೆ ಸಿದ್ಧಲಿಂಗಯ್ಯನವರು ಅನೇಕ ಜನಗಳಿಗೆ ಕೆಲಸಗಳನ್ನು ಕೊಡ್ತಾರೆ. ಅವರ ಶಿಷ್ಯರಿಗೆ ಅವ್ರಿಗೆಲ್ಲ ಕೆಲಸಗಳನ್ನು ಕೊಡ್ತಾರೆ. ಹೀಗೆ ನಮ್ಮ ಒಂದು ಗುರು ಪರಂಪರೆ ಮುಂದುವರೆದಿದೆ. ಹಾಗೆಯೇ ನೀವು ಕೇಳಿರ್ಬೇಕಲ್ವ, ಎದೆ ತುಂಬಿ ಹಾಡಿದೆನು ಅಂದು ನಾನು ಅಂತ ಎಲ್ಲರೂ, ಯಾಕೆಂದ್ರೆ ಅದು ಆ ಶೀರ್ಷಿಕೆನಲ್ಲೇನೆ ಟಿವಿನಲ್ಲೂ ಕೂಡ ಒಂದು ಕಾರ್ಯಕ್ರಮನೂ ಬರ್ತಾ ಇದೆ, ಎದೆ ತುಂಬಿ ಹಾಡಿದೆನು ಅಂತ. ಅದನ್ನ ಅವರು ಅವರ ಗುರುಗಳು ತಾರಾಸುರವರು ಇವ್ರ ಕೈಲಿ ಇವ್ರು ಕವನ ಬರೀತಿರ್ತಾರೆ, ಅದನ್ನೆಲ್ಲ ಓದಿಸ್ತಾ ಇರ್ತಾರೆ ಅವರು. ಅವ್ರು ಹೋಗಿ ಓದ್ತಾ ಇರ್ತಾರೆ ಇವ್ರ ಕವನಗಳಲ್ಲಿ. ಹಾಗೆ ಓದುವಾಗ ಅವರಿಗೋಸ್ಕರ ಬರ್ದಿದ್ದದ್ದು ಎದೆ ತುಂಬಿ ಹಾಡಿದೆನು ಅಂದು ನಾನು ಏನು ಮತ್ತೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ಲೇಖಕಿಯರ ಸಂಘದ ಮಂಡ್ಯ ಜಿಲ್ಲಾ ಘಟಕದ ಕಾರ್ಯದರ್ಶಿ ಡಾಕ್ಟರ್ ಎಂ ಕೆಂಪಮ್ಮ, ಸಹ ಕಾರ್ಯದರ್ಶಿ ಡಾಕ್ಟರ್ ಛಾಯಾ ಆರ್ಪಿ, ಕೋಶಾಧ್ಯಕ್ಷೆ ಡಾಕ್ಟರ್ ಪಿ ಸುಮಾರಾಣಿ ಶಂಭು, ನಿರ್ದೇಶಕಿ ಶಿಲ್ಪಾ ಆಶಾ ಇತರರು ಹಾಜರಿದ್ದರು.